ನಮಸ್ಕಾರ, ಏಕಮುಖ ಯೂಟ್ಯೂಬ್ಗೆ ಸ್ವಾಗತ. ಆತ್ಮೀಯ ಕನ್ನಡಿಗರೇ, ಮೈಸೂರು ಸ್ಯಾಂಡಲ್ ಸೋಪ್ ಜಾಹೀರಾತು ರಾಯಭಾರಿಯಾಗಿ ಪರಭಾಷೆ ನಟಿ. ಇದು ಕನ್ನಡದ ಸ್ವಾಭಿಮಾನಕ್ಕೆ ಬಿದ್ದ ದೊಡ್ಡ ಪೆಟ್ಟು. ಮೈಸೂರು ಸ್ಯಾಂಡಲ್ ಸೋಪ್ ಇದೊಂದು ಕೇವಲ ಸಾಬೂನಲ್ಲ, ಇದು ನಮ್ಮ ಕರ್ನಾಟಕದ ಹೆಮ್ಮೆ, ನಮ್ಮ ಸಂಸ್ಕೃತಿಯ ಪ್ರತೀಕ, ನಮ್ಮ ಮಣ್ಣಿನ ಪರಿಶ್ರಮದ ಫಲ. ಇಂತಹ ಐತಿಹಾಸಿಕ ಮತ್ತು ಭಾವನಾತ್ಮಕ ಉತ್ಪನ್ನಕ್ಕೆ ಪರಭಾಷಾ ನಟಿ ತಮನ್ನಾ ಭಾಟಿಯಾ ಅವರನ್ನು ರಾಯಭಾರಿಯನ್ನಾಗಿ ಆಯ್ಕೆ ಮಾಡಿರುವುದು ಕನ್ನಡಿಗರ ಸ್ವಾಭಿಮಾನಕ್ಕೆ ಬಿದ್ದ ದೊಡ್ಡ ಪೆಟ್ಟು. ಸರ್ಕಾರ ಮತ್ತು ಅಧಿಕಾರಿಗಳೇ, ನಿಮಗೆ ಕನ್ನಡಿಗರ ಬಗ್ಗೆ ಕಿಂಚಿತ್ತೂ ಗೌರವ ಇಲ್ಲವೇ? ನಮ್ಮ ರಾಜ್ಯದ ಸಂಪತ್ತಿಗೆ ಬೇರೆ ರಾಜ್ಯದ ನಟಿಯನ್ನು ತರುವ ಮೂಲಕ ಯಾವ ಸಂದೇಶ ರವಾನಿಸಲು ಹೊರಟಿದ್ದೀರಿ? ಕನ್ನಡಿಗರ ಅವಕಾಶವನ್ನು ಪರಭಾಷಾ ನಟಿಯರಿಗೆ ಕೋಟಿಗಟ್ಟಲೆ ಸಂಭಾವನೆ ಕೊಡುವ ಈ ನಾಚಿಕೆಯಿಲ್ಲದ ನಿರ್ಧಾರವನ್ನು ನಾವು ತೀವ್ರವಾಗಿ ಖಂಡಿಸುತ್ತೇವೆ. ಇದು ಕೇವಲ ಆರ್ಥಿಕ ಅನ್ಯಾಯವಲ್ಲ, ಸಾಂಸ್ಕೃತಿಕ ದ್ರೋಹ. ಕೂಡಲೇ ಈ ನಿರ್ಧಾರವನ್ನು ಹಿಂಪಡೆದು ಕನ್ನಡದ ಮಣ್ಣಿನ ಕಲಾವಿದರಿಗೆ ಆದ್ಯತೆ ನೀಡಿ. ಇಲ್ಲವಾದರೆ ಕನ್ನಡಿಗರ ಆಕ್ರೋಶದ ಜ್ವಾಲೆ ನಿಮಗೆ ತಟ್ಟದೇ ಇರದು. ಕನ್ನಡ ನಟಿಯರೇ, ನಿಮ್ಮ ಸ್ಥಾನ ಎಷ್ಟು ಭದ್ರ? ಆತ್ಮಾವಲೋಕನ ಮಾಡಿಕೊಳ್ಳುವ ಸಮಯ ಇದು. ಮೈಸೂರು ಸ್ಯಾಂಡಲ್ ಸೋಪ್ಗೆ ಪರಭಾಷಾ ನಟಿಯನ್ನು ಆಯ್ಕೆ ಮಾಡಿದ್ದಕ್ಕೆ ಸರ್ಕಾರವನ್ನು ದೂಷಿಸುವುದು ಸುಲಭ. ಆದರೆ ನಮ್ಮ ಕನ್ನಡ ಚಿತ್ರರಂಗದ ನಟಿಯರು ಒಮ್ಮೆ ಆತ್ಮಾವಲೋಕನ ಮಾಡಿಕೊಳ್ಳುವ ಸಮಯ ಬಂದಿದೆ. ಕನ್ನಡದ ಮಣ್ಣಿನಲ್ಲಿ ನಟಿಸಿ, ಕನ್ನಡಿಗರಿಂದ ಪ್ರೀತಿ, ಹಣ ಗಳಿಸಿ, ಅದೆಷ್ಟೋ ನಟಿಯರು ಇಂದಿಗೂ ಸರಿಯಾಗಿ ಕನ್ನಡ ಮಾತನಾಡಲು ಬರುವುದಿಲ್ಲ ಎಂದು ಹೇಳಿಕೊಳ್ಳಲು ನಾಚಿಕೆ ಪಡುವುದಿಲ್ಲ. ವೇದಿಕೆ ಮೇಲೆ, ಸಂದರ್ಶನಗಳಲ್ಲಿ ಅರೆಬರೆ ಕನ್ನಡದಲ್ಲಿ ಮಾತನಾಡಿ, ಆಂಗ್ಲ ಅಥವಾ ಬೇರೆ ಭಾಷೆಗಳಲ್ಲೇ ಮುತ್ತು ಚೆಲ್ಲುತ್ತಾ ಕನ್ನಡದ ಗೌರವವನ್ನು ಹಾಳು ಮಾಡುತ್ತಿದ್ದೀರಲ್ಲ, ಇದು ಎಷ್ಟು ಸರಿ? ಕನ್ನಡಿಗರು ನಿಮ್ಮನ್ನು ತಮ್ಮ ಮನೆ ಮಗಳಂತೆ ಪ್ರೀತಿಸಿದ್ದಾರೆ, ಬೆಳೆಸಿದ್ದಾರೆ. ಆದರೆ ನಿಮ್ಮಲ್ಲಿ ಎಷ್ಟು ಜನ ಕನ್ನಡದ ಬಗ್ಗೆ ನಿಜವಾದ ಅಭಿಮಾನ ಹೊಂದಿದ್ದೀರಿ? ಕನ್ನಡದ ಬಗ್ಗೆ ಮಾತನಾಡಲು, ಅದರ ಪ್ರಚಾರಕ್ಕೆ ಕೈಜೋಡಿಸಲು ನಿಮಗೆ ಇಷ್ಟವಿಲ್ಲವೇ? ಮೈಸೂರು ಸ್ಯಾಂಡಲ್ ಸೋಪ್ನಂತಹ ನಮ್ಮದೇ ಉತ್ಪನ್ನಕ್ಕೆ ರಾಯಭಾರಿಯಾಗುವಷ್ಟು ಸಮರ್ಥರು, ಜನಪ್ರಿಯರು ಮತ್ತು ಎಲ್ಲಕ್ಕಿಂತ ಮುಖ್ಯವಾಗಿ ಕನ್ನಡ ಭಾಷೆ ಮತ್ತು ಸಂಸ್ಕೃತಿಯನ್ನು ಆಳವಾಗಿ ಅರಿತು ಗೌರವಿಸುವವರು ನಮ್ಮಲ್ಲಿ ಎಷ್ಟು ಜನರಿದ್ದಾರೆ ಎಂಬ ಪ್ರಶ್ನೆ ಇಲ್ಲಿ ಉದ್ಭವಿಸುತ್ತದೆ. ಪರಭಾಷಾ ನಟಿಯರು ಕನ್ನಡದಲ್ಲಿ ಬಂದು ಇಲ್ಲಿನ ಸಂಪಾದನೆಯಿಂದ ಬೇರೆ ಭಾಷೆಗಳಲ್ಲಿ ಹೆಸರು ಮಾಡುವಂತೆ, ಕನ್ನಡದಲ್ಲಿ ಗಳಿಸಿ ಬೇರೆ ಭಾಷೆಗಳಿಗೆ ಹಾರುವ ನಿಮ್ಮ ಪ್ರವೃತ್ತಿ ಕನ್ನಡ ಚಿತ್ರರಂಗದ ಭವಿಷ್ಯಕ್ಕೆ ಮಾರಕ. ಕನ್ನಡದ ಗಂಧ ಗಾಳಿಯೇ ಇಲ್ಲದವರನ್ನು ಪರಭಾಷೆಯಿಂದ ಕರೆತರುವ ಬದಲು ನಮ್ಮದೇ ನೆಲದ ಪ್ರತಿಭಾವಂತ ಕಲಾವಿದರು ನೂರಾರು ಜನರಿದ್ದಾರೆ. ಆದರೆ ಕನ್ನಡಿಗರ ಸ್ವಾಭಿಮಾನಕ್ಕೆ ಧಕ್ಕೆಯಾಗದಂತೆ ನಿಮ್ಮ ಪಾತ್ರವನ್ನು ನೀವು ನಿರ್ವಹಿಸುವುದು ಅತಿ ಮುಖ್ಯ. ಕನ್ನಡ ನಟಿಯರೇ, ನೀವು ಕನ್ನಡವನ್ನು ಪ್ರೀತಿಸಿ, ಕನ್ನಡದಲ್ಲಿ ಮಾತನಾಡಿ, ಕನ್ನಡಿಗರ ಸಂಸ್ಕೃತಿಯನ್ನು ಎತ್ತಿ ಹಿಡಿದರೆ ಮಾತ್ರ ನಿಮಗೆ ಮೈಸೂರು ಸ್ಯಾಂಡಲ್ ಸೋಪ್ನಂತಹ ಉತ್ಪನ್ನಗಳಿಗೆ ರಾಯಭಾರಿಯಾಗುವ ನೈತಿಕ ಹಕ್ಕು ಮತ್ತು ಅರ್ಹತೆ ಸಿಗುತ್ತದೆ. ನಿಮ್ಮ ಸ್ಥಾನವನ್ನು ನೀವು ಭದ್ರಪಡಿಸಿಕೊಳ್ಳಿ, ಆಗ ಹೊರಗಿನಿಂದ ಯಾರೂ ಬರುವ ಅಗತ್ಯ ಬೀಳುವುದಿಲ್ಲ. ಧನ್ಯವಾದಗಳು.